ಸುಸು ಮಾಡ್ಬೇಕು ಫ್ರೆಂಡ್ಸ್.
ಇದೆಲ್ಲ ನಾಟಕ ಆಡ್ಬೇಡ.
Hi, welcome to Namma vlogs. Three ಡೇಸಿಂದ ನಾನು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ, because ನನ್ನ ಮಗನಿಗೆ ಹುಷಾರಿರಲಿಲ್ಲ. ನಾನು ಹಾಸ್ಪಿಟಲಿಗೆ ಅಡ್ಮಿಟ್ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಯಾವುದೇ ರೀತಿ ವ್ಲಾಗ್ಸ್ ಮಾಡ್ತಾ ಇರಲಿಲ್ಲ. ಅವನಿಗೆ ಪದೇ ಪದೇ ಬಿಟ್ಟು ಬಿಟ್ಟು ಜ್ವರ ಬರ್ತಾನೆ ಇತ್ತು. ನಾವು ಡಾಕ್ಟರ್ ಸಜೆಷನ್ ತೊಗೊಳ್ಳೋಣ ಅಂತ ಹೇಳಿ ಹೋದಾಗ ಡಾಕ್ಟರ್ ಬ್ಲಡ್ ಟೆಸ್ಟಿಗೆ ರೆಫರ್ ಮಾಡಿದ್ರು. ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಪ್ಲೇಟ್ಲೆಟ್ಸ್ ಕಡಿಮೆ ಇದೆ ಅಂತ ಹೇಳಿ ಬಂತು. ಅದರಿಂದ ಇಮಿಡಿಯೇಟಾಗಿ ಅಡ್ಮಿಟ್ ಮಾಡಿ ಅಂತ ಹೇಳಿದ್ರು ಡಾಕ್ಟರು. ನಾವು ಸೆಕೆಂಡ್ ಒಪಿನಿಯನ್ ತೊಗೊಳ್ಳಿಕ್ಕೆ ಹೋಗಲಿಲ್ಲ, ಅಡ್ಮಿಟ್ ಮಾಡಿದ್ವಿ ಅವನನ್ನು. ಸೊ ಆದ್ದರಿಂದ ಯಾವುದೇ ಲಾಕ್ಸ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಕ್ಯಾನೋಲೆಲ್ಲ ಹಾಕ್ಸ್ಕೊಂಡು ಅವನು ಕೂಡ ಸ್ವಲ್ಪ ಡಲ್ಲಾಗಿದ್ದ, ಅವನನ್ನು ಹ್ಯಾಂಡಲ್ ಮಾಡೋದೇ ಆಗ್ತಿತ್ತು. ಸೊ ಸೆಕೆಂಡ್ ಡೇ ವೀಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹಾಸ್ಪಿಟಲಲ್ಲಿ ಯಾವ ಥರ ಇತ್ತು ಅಂತ ಹೇಳಿ. ನಾನು ಫೋನ್ ಆನ್ ಮಾಡಿದ್ದು ನೋಡಿದ ಕೂಡಲೇ ಅವನು
ಕೈ ತೋರ್ಸು.
ತೋರಿಸ್ತಾ ಇದೀನಿ. ಸಾಕು, ಗೋ ಬ್ಯಾಕ್.
ಗಂಗಯ್ಯ.
ಈ ಥರ ಇರಿಟೇಟ್ ಮಾಡ್ತಾನೇ ಇದ್ದ. ಅದಾದಮೇಲೆ ಒಳಗಡೆ ಬಂದ. ಅಷ್ಟರಲ್ಲಿ ಅಕ್ಕನ ಮಗಳು ಬೆಡ್ ಮೇಲೆ ಮಲಗಿದ್ಲು. ಅದನ್ನು ನೋಡಿ ಕೂಡ ಅವನು ಅವಳಿಗೆ,
ಅಯ್ಯ ತೋಳೆ.
ಅವಳು ಎಷ್ಟು ಹೇಳಿದ್ರು ಎದ್ದೇಳ್ತಾ ಇರಲಿಲ್ಲ, ಅದಕ್ಕೆ ರೇಗಾಡ್ತಾ ಇದ್ದ. ಹಾಗೂ ಅವಳು ಎದ್ದೇಳಲಿಲ್ಲ. ನಾನು ಕೂಡ ಹೇಳಿದೆ, ಎದ್ದೇಳಮ್ಮ ಬೆಡ್ಡು ಪೇಷಂಟಿಗೆ ಅಂತ. ಅವನನ್ನು ರೇಗ್ಸೋಕೆ ಅಂತ ಹೇಳಿ ಅವಳು ಆ ಥರ ಮಾಡ್ತಾಯಿದ್ಲು. ಆದರೆ ಅವನು ಅದನ್ನು ಸೀರಿಯಸ್ ಆಗಿ ತೊಗೊಂಡು ತುಂಬ ಹಠ ಮಾಡ್ತಿದ್ದ. ಕೊನೆಗೂ ಅವಳೇ ಅವನನ್ನು ಸಮಾಧಾನ ಮಾಡೋಕ್ಕೆ ಅಂತ ಹೇಳಿ ಲಿಫ್ಟಿಗೆ ಕರ್ಕೊಂಡೋಗಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿದ್ಲು. ಸೊ ಆಟೋಮೆಟಿಕ್ಕಾಗಿ ಅವ್ನು ಸಮಾಧಾನ ಆದ. ಸೊ ಆ ಸೆಕೆಂಡ್ ಡೇ ಕೂಡ ನಾವು ಹೇಗೋ ಅವನ್ನ ಆಟ ಆಡಿಸ್ಕೊಂಡೇ ಆ ನೋವನ್ನ ಮರೆಸ್ತಾ ಬಂದ್ವಿ. ಸೊ ಥರ್ಡ್ ಡೇ ಬಂದು ಅವನಿಗೆ ಅದು ಕೈ ಪೇಯ್ನು ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಇದನ್ನು ತಗ್ಸು ಅಂತ ಹೇಳಿ ತುಂಬ ಹಠ ಮಾಡ್ತಿದ್ದ. ಬಟ್ ಡಾಕ್ಟರ್ ಹೇಳಿದರು, ಈವ್ನಿಂಗ್ ಕೂಡ ಇನ್ನೊಂದು ಹಾಕಬೇಕಾಗುತ್ತೆ ಆ್ಯಂಟಿಬಯೋಟಿಕ್, ಅದರಿಂದ ನೀವು ಯಾವುದೇ ರೀತಿ ಈ ಕ್ಯಾನೋಲ ರಿಮೂವ್ ಮಾಡ್ಸೋಕ್ಕಾಗಲ್ಲ ಅಂತ. ಸೊ ಊಟ ಮಾಡಲಿಕ್ಕೆ ಪ್ರತಿಯೊಂದಕ್ಕೂ ಛೇಡಿಸ್ತಾ ಇದ್ದ ಥರ್ಡ್ ಡೇ. ಆವಾಗ ಅಷ್ಟರಲ್ಲಿ ಅಕ್ಕನ ಮಗಳು ಬಂದಳು. ಅವಳೊಂದು ಜಾಮಿಟ್ರಿ ಬಾಕ್ಸ್ ತಂದಿದ್ಲು. ಅದ್ರ ಜೊತೆ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಹೇಗೋ ಫೋನ್ ಕೊಟ್ಟು ಸ್ವಲ್ಪ ಅವನನ್ನು ಡೈವರ್ಟ್ ಮಾಡಿ, ಮೈಂಡ್ ಡೈವರ್ಟ್ ಮಾಡಿ ಆ ಪೇಯ್ನ್ ಗೊತ್ತಾಗದಿರೋ ಥರ ಮಾಡಿದೆ. ತುಂಬ ಹೊತ್ತು ಆ ಜಾಮಿಟ್ರಿ ಬಾಕ್ಸ್ ಇಟ್ಕೊಂಡೆ ಆಟ ಆಡಿಕೊಂಡು ಅದನ್ನು ಹೇಗೋ ಟೈಮ್ ಪಾಸ್ ಮಾಡಿ ಕಳೆದ ಅವನು. ಒಟ್ಟಿನಲ್ಲಿ ಒಂದು ಫೈವ್ ಫೈವ್ ತರ್ಟಿವರೆಗೂ ಅವನು ಪೇಯ್ನ್ ಆಗ್ತಿದೆ ಅಂತ ಏನೂ ಮಾತಾಡಲಿಲ್ಲ, ಸೈಲೆಂಟಾಗಿದ್ದ. ಅದಾದಮೇಲೆ ಅವನಿಗೆ ಮತ್ತೆ ಪೇಯ್ನ್ ಸ್ಟಾರ್ಟ್ ಆಗ್ತಿತ್ತು. ಸಿಸ್ಟರು ಆ್ಯಂಟಿಬಯೋಟಿಕ್ನ ಕನೆಕ್ಟ್ ಮಾಡಿದ್ರು. ಕನೆಕ್ಟ್ ಮಾಡಿದ್ಮೇಲೆ ಅದು ಫ್ಲೂಯಿಡ್ ಅಲ್ವಾ, ಅದು ಹೋಗ್ಬೇಕಾದ್ರೆ ಅದು ಪೇಯ್ನ್ ಆಗೇ ಆಗುತ್ತೆ ಅವನಿಗೆ. ಸೊ ಮಾರ್ನಿಂಗ್ ಒಂದ್ಸಲ, ಈವ್ನಿಂಗ್ ಒಂದ್ಸಲ ಆಗ್ತಿದ್ದ ಕಾರಣ ಅದು ಮಧ್ಯೆ ಬ್ಲಾಕ್ ಆಗಿರ್ತಿತ್ತು ಅನಿಸುತ್ತೆ. ಸಡನ್ನಾಗಿ ಆಗ್ದಾಗ ಅದು ಪೇಯ್ನ್ ಆಗ್ತಿತ್ತು. ಆಮೇಲೆ ಡಾಕ್ಟರ್ ಬಂದು ಡಿಸ್ಚಾರ್ಜ್ ಮಾಡಿಸ್ಬೋದು ಅಂತ ಹೇಳಿದ್ಮೇಲೆ ಅವರು ಅದು ಕ್ಯಾನೋಲ ಎಲ್ಲ ರಿಮೂವ್ ಮಾಡಿದ್ರು. ರಿಮೂವ್ ಮಾಡಬೇಕಾದ್ರೆ ಸ್ವಲ್ಪ ಪೇಯ್ನ್ ಆಗ್ತಿತ್ತು ಅವನಿಗೆ, ಬಟ್ ತೋರಿಸ್ಕೊಳ್ಳಿಲ್ಲ, ಅಳ್ತಾ ಅಳೋಕ್ಕೂ ಹೋಗಲಿಲ್ಲ ಅವನು. ಬೇರೆ ಮಕ್ಕಳೆಲ್ಲ ತುಂಬ ಅಳ್ತಿದ್ರು ನಾನು ನೋಡ್ದಂಗೆ. ಸೊ ಒಂದು ಸ್ವಲ್ಪ ಸೈಲೆಂಟಾಗೇ ಇದ್ದ. ರಿಮೂವ್ ಮಾಡಿಸ್ಕೊಂಡು ರಿಮೂವ್ ಮಾಡಿದ ಕೂಡಲೇ ಅವ್ನಿಗೇನೋ ಒಂಥರ ಖುಷಿ, ಸೊ ಮನೆಗೆ ಹೋಗ್ತೀನಿ ಅನ್ನೋಂಥ ಒಂದು feel. So every time doctor ಬಂದು ಮಾತಾಡ್ಸಿದಾಗ I want to go home, I want to go home ಅಂತ ಹೇಳ್ತಾನೆ ಇದ್ದ. ಮನೆಗೆ ಹೋಗ್ಬೋದು, ಇದನ್ನು ತೆಗ್ದಿದ್ದಾರೆ ಅಂತ ಅಂದಮೇಲೆ ಅವನಿಗೂ ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತು.
ಅದಾದಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಸೊ ಬಿಲ್ಲಿಂಗ್ ಎಲ್ಲ ಮಾಡಿಸ್ಲಿಕ್ಕಿತ್ತು, ಹಸ್ಬೆಂಡ್ ಹೋಗಿ ಬಿಲ್ಲಿಂಗ್ ಎಲ್ಲ ಮಾಡಿಸಿದ್ರು. ಆಮೇಲೆ ಅಪ್ಪರ್ ಹಾಕ್ಬೋಣ, ಸ್ವಲ್ಪ ಹೊರಗಡೆ ಮಳೆ ಇತ್ತಲ್ಲ, ಅದರಿಂದ ಅಪ್ಪರೆಲ್ಲ ಹಾಕೋಣ ಅಂತ ಹೇಳಿ ತೊಗೊಂಡು ಅವ್ನಿಗೆ ಅಪ್ಪರ್ ಹಾಕಿ ನಾವು ಬಿಲ್ಲೆಲ್ಲ ಕ್ಲಿಯರ್ ಮಾಡಿಸ್ಕೊಂಡು ಟ್ಯಾಬ್ಲೆಟ್ ಎಲ್ಲ ರಿಸೀವ್ ಮಾಡ್ಕೊಂಡು ಯಾವ ಥರ ಹಾಕಬೇಕು, ಎಷ್ಟೆಷ್ಟು ಹಾಕ್ಬೇಕು ಇದೆಲ್ಲನೂ ಸಿಸ್ಟರ್ ಹತ್ರ ನಾವು ಹೇಳಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಅವನು ಅಲ್ಲಿ ಹೋಗ್ಬಿಟ್ಟು ಬೆಡ್ಡಿಗೆ ಬಾಯ್ ಬಾಯ್ ಅಂತ ಹೇಳಿ ಹೇಳ್ತಾ ಇದ್ದ. ಬಾಯ್ ಬಾಯ್ ಬೆಡ್ ಅಂತ ಅಂದ್ಬಿಟ್ಟು ಅದನ್ನು ರೇಗಿಸ್ಬಿಟ್ಟು ಕೊನೆಗೂ ಹೊರಟ. ನಾವೆಲ್ಲ ಮೆಟ್ಲಲ್ಲಿ ಇಳ್ಕೊಂಡು ಬಂದ್ವಿ. ಅವನು ಮತ್ತು ನಮ್ಮ ಅಕ್ಕನ ಮಗಳು ಲಿಫ್ಟಲ್ಲಿ ಬಂದರು. ಸೊ ಲಿಫ್ಟಲ್ಲಿ ಕೆಳಗಡೆ ಇಳ್ಕೊಂಡು ಬಂದು ಅಲ್ಲಿಂದ ನಾವು ಹೊರಟ್ವಿ. ಸೊ ಇದಿಷ್ಟು ಕೂಡ ಹಾಸ್ಪಿಟಲ್ನ ವ್ಲಾಗ್ ಆಗಿರುತ್ತೆ. ಹಾಸ್ಪಿಟಲಲ್ಲಿ ಏನೇನು ನಡೀತದೆಲ್ಲನ ಆದಷ್ಟು ಚಿಕ್ಕದಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Please subscribe my channel and thanks for watching my video. So ನಾವು ಮಕ್ಳಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರೂ ಕೂಡ ಅವರು ದೊಡ್ಡೋರಾದಮೇಲೆ ಇದೇನೋ ಅಂತಾರಲ್ಲ, ರೆಕ್ಕೆ ಪುಕ್ಕ ಬಂದಮೇಲೆ ತಂದೆ ತಾಯಿನ ಬಿಟ್ಟು ಹೋಗ್ತಾರೆ ಅಂತ. ಆ ಥರದಕ್ಕೆ ಒಂದು ನಿದರ್ಶನ. ನಾವು ಹಾಸ್ಪಿಟಲಿಂದ ಕರ್ಕೊಂಡು ಬರಬೇಕಾದ್ರೇ ನಾನು ಅವನನ್ನು ಕಳಿಸ್ಬಿಟ್ಟು ನಾನು ರಿಟರ್ನ್ ಆಗಬೇಕಾದ್ರೇ ಅಲ್ಲೇ ಲೈವಾಗೇ ನೋಡಿದೆ. ಸೊ ಒಂದು ತಾತ ನಡ್ಕೊಂಡು ಹೋಗ್ತಾಯಿದ್ರು, ಅದನ್ನು ನೋಡಿದೆ. ಸೊ ಅದನ್ನು ನೋಡಿದಾಗ ನಂಗೆ ಅನಿಸ್ತು,
ಸತ್ತಾಗ ಬರುವರು ತಮ್ಮ ಕುಣಿತನಕ, ಸತ್ತಾಗ ಬರುವರು ತಮ್ಮ ಕುಣಿತನಕ, ಮಣ್ಣು ಮುಚ್ಚೋ ತನಕ, ಮಣ್ಣು ಮುಚ್ಚೋ ತನಕ. ಯಾಕೆ ಬಡದಾಡ್ತಿ ತಮ್ಮ?
ಯಾಕೆ ಬಡದಾಡ್ತಿ ತಮ್ಮ ಮಾಯಾ ಮೇ.
ತಂದೆ ತಾಯಿನ ಚೆನ್ನಾಗಿ ನೋಡಿಕೊಂಡ್ರೆ ಅದಕ್ಕಿಂತ ಪುಣ್ಯದ ಕೆಲಸ ಇನ್ಯಾವುದೂ ಇಲ್ಲ ಅಂತ ನಂಗೆ ಅನಿಸುತ್ತೆ. Thanks for watching my video.